ಕೆಂಪು ಸುಂದರಿ ಅನ್ನೋ ಕಿಚನ್ ಕ್ವೀನ್ ಟೊಮೊಟೊಗೆ ದೇಶ ವಿದೇಶದೆಲ್ಲೆಡೆ ಬೇಡಿಕೆ ಇದ್ದೇ ಇದೆ. ಪ್ರತಿಯೊಂದು ಕಿಚನ್ಗಳಲ್ಲಿ ಒಂದಿಲ್ಲೊಂದು ಅಡಿಗೆ ಮಾಡಲು ಟೊಮೊಟೊ ಬೇಕೇ ಬೇಕು. ಇದರಿಂದ ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ರೈತರು ಟೊಮೊಟೊ ಬೆಳೆಯುತ್ತಾರೆ. ಆದರೆ ಬೆಲೆ ಬರೋದು, ರೈತರು ಖುಷಿಯಾಗಿರೋದು ಬಹಳ ಕಡಿಮೆ. ಕಳೆದ ಒಂದು ವರ್ಷದಿಂದ ಟೊಮೊಟೊಗೆ ಉತ್ತಮ ಬೆಲೆ ಇರಲಿಲ್ಲ. ಇದರಿಂದ ಗ್ರಾಹಕರು ಖುಷಿ ಖುಷಿಯಾಗಿ ಟೊಮೊಟೊ ಖರೀದಿ ಮಾಡ್ತಿದ್ರು. ಆದ್ರೆ ಈಗ ಕಳೆದ ಕೆಲವು ದಿನಗಳಿಂದ ಟೊಮೊಟೊಗೆ ಭಾರೀ ಬೆಲೆ ಬಂದಿದೆ. ಕೆಜಿ ಟೊಮೊಟೊ ಮಾರುಕಟ್ಟೆಯಲ್ಲಿ ಎಪ್ಪತ್ತು ರೂಪಾಯಿಯಿಂದ ತೊಂಬತ್ತು ರೂಪಾಯಿಯವರೆಗೂ ಮಾರಾಟವಾಗ್ತಿದೆ. ಇನ್ನು ಚಿಕ್ಕಬಳ್ಳಾಪುರದ ಎಪಿಎಂಸಿ ಮಾರುಕಟ್ಟೆ ಟೊಮೊಟೊ ಮಾರುಕಟ್ಟೆಯಲ್ಲಿ ಹದಿನೈದು ಕೆಜಿಯ ಒಂದು ಬಾಕ್ಸ್ ಟೊಮೊಟೊ ಸರಾಸರಿ ಏಳ್ನೂರು ರೂಪಾಯಿಗೆ ಮಾರಾಟವಾಗ್ತಿದೆ.
ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತು.
ಈಗ ಟೊಮಾಟೊ ಬೆಲೆ ಇವತ್ತಿನ ಬೆಲೆ ಆರುನೂರಿನಿಂದ ಏಳ್ನೂರು ಏಳ್ನೂರೈವತ್ತು ರೂಪಾಯಿ ಬಾಕ್ಸ್ ಆಗಿದೆ, ಹದಿನೈದು ಕೆ ಜಿ ಬಾಕ್ಸ್. ಕಾರಣ ಏನು ಅಂದರೆ ಅಂದರೆ ಹೊರಗಡೆ ಎಲ್ಲ ಕಡೆ ಮಳೆ ಆಗಿರೋದ್ರಿಂದ ಬೆಳೆ ಕೈಗೆ ಸಿಗಲಿಲ್ಲ ರೈತನಿಗೆ, ಆದ್ದರಿಂದ ಈ ಬೆಲೆ ಆಗಿದೆ. ಸುಮಾರು ನಾಲ್ಕು ತಿಂಗಳಿನಿಂದ ಬೆಲೆ ಸುಮಾರು ಇನ್ನೂರು, ಇನ್ನೂರೈವತ್ತು, ಮುನ್ನೂರು ರೂಪಾಯಿ ಒಳಗಡೆ ಇತ್ತು. ದಿಢೀರ್ನೆ ಬೆಲೆ ಜಾಸ್ತಿ ಆಗಿರೋದು ಒಂದು ತಿಂಗಳಿನಿಂದ ಈಚೆಗೆ ಆರುನೂರಿಂದ ಏಳ್ನೂರು ರೂಪಾಯಿ ಆಗಿದೆ. ಯಾಕೆ ಅಂದರೆ ಕ್ಲೈಮೇಟ್ ವ್ಯತ್ಯಾಸ ಮತ್ತು ಹೊರಗಡೆ ಈ ಟೈಮಲ್ಲೆಲ್ಲ ಆಂಧ್ರ, ತಮಿಳ್ನಾಡು, ಕೇರಳ ಎಲ್ಲನೂ ಆಗ್ಬೋದು, ಎಲ್ಲ ಕಡೆ ಲೋಕಲ್ ಟೊಮೆಟೊ ಯಥೇಚ್ಛವಾಗಿ ಬರ್ತಾಯಿತ್ತು. ಅಲ್ಲಿನೂ ಸಹಿತ ಮಳೆ ಆಗಿರೋದ್ರಿಂದ ಬೆಳೆ ಕಡಿಮೆ ಆಗಿ ಎಲ್ಲ ಕಡೆ ದೇಶದಲ್ಲಿ ಎಲ್ಲ ಕಡೆ ಇದೇ ಬೆಲೆ ಇದೆ ಟೊಮೆಟೊ, ಎಲ್ಲಿ ಕಡಿಮೆ ಬೆಲೆ ಇಲ್ಲ
ನಮ್ಮ ಭಾಗದಲ್ಲಿ ಟೊಮೆಟೊ ಯಾವ ರೀತಿ ಬೆಳೀತಾರೆ?
ಸರ್.
ಟೊಮೆಟೊ ಎಷ್ಟು ಬೆಳೀತಾರೆ ನಮ್ಮ ಭಾಗದಲ್ಲಿ?
ನಮ್ಮ ಭಾಗದಲ್ಲಿ ನಮ್ಮ ಮಾರ್ಕೆಟ್ಗೆ ಈಗ ಎರಡೇ ಗಾಡಿ ಬರ್ತಾ ಇರೋದು. ಮೊದಲು ಈ ಟೈಮಲ್ಲಿ ಹತ್ತು ಗಾಡಿ ಹದಿನೈದು ಗಾಡಿ ಟೊಮೆಟೊ ಇರೋದು, ಈ ಟೈಮಲ್ಲಿ ಎರಡೇ ಗಾಡಿ ಟೊಮೆಟೊ ಬರ್ತಾಯಿದೆ. ಆದ್ದರಿಂದ ಬೆಲೆ ಜಾಸ್ತಿ ಆಗಿದೆ. ಇದು ಈ ಬೆಲೆ ಅತಿ ಹೆಚ್ಚಾಗಿರೋದ್ರಿಂದ ಗ್ರಾಹಕರು ಗ್ರಾಹಕರಿಗೂ ಕೊಂಡ್ಕೊಳ್ತಕ್ಕಂಥ ನಮ್ಮ ಯಾರೇ ಗ್ರಾಹಕರು ಇರ್ಬೋದು ಅವ್ರಿಗೂ ಹೊಡೆತ ಆಗಿದೆ. ಯಾಕೆ ಅಂತೇಳಂದರೆ ಒಂದು ಕೆ ಜಿ ಟೊಮೆಟೊ ತೊಗೊಳ್ಬೇಕು ಅಂದರೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೊಟ್ಟು ತೊಗೊಳ್ಬೇಕು ಅಂತೇಳಂದರೆ ಕೂಲಿ ಮಿಕ್ಕ ಕೂಲಿ ಕಾರ್ಮಿಕರಾಗ್ಬೋದು, ಗ್ರಾಹಕ ಆಗ್ಬೋದು, ಯಾರಿಗೇ ಆಗಲಿ ಬಾಧೆನೇ. ಅತಿ ಹೆಚ್ಚಾಗೋದ್ರಿಂದನೂ ಲಾಭ ಅಲ್ಲ, ಅತಿ ಕಡಿಮೆ ಆಗೋದ್ರಿಂದನೂ ಬೆಲೆ ಇದಲ್ಲ, ನಾನ್ನೂರಿನಿಂದ ಐನೂರು ರೂಪಾಯಿ ಟೊಮೆಟೊ ಒಂದು ನಿಖರವಾದ ಬೆಲೆ ಇದ್ದರೆ ಗ್ರಾಹಕರಿಗಾಗಲಿ ರೈತರಿಗಾಗಲಿ ಎಲ್ಲ ಚೆನ್ನಾಗಿರ್ತಾರೆ. ಅದರಿಂದ ಎಲ್ಲರೂ ಚೆನ್ನಾಗಿರ್ಬೇಕು, ಗ್ರಾಹಕರು ಚೆನ್ನಾಗಿರ್ಬೇಕು, ರೈತರು ಚೆನ್ನಾಗಿರ್ಬೇಕು. ಅಂದರೆ ಒಂದು ನಿಗದಿ ಬೆಲೆ ಒಂದು ನಾನ್ನೂರಿನಿಂದ ಐನೂರು ರೂಪಾಯಿ ಬೆಲೆ ಇದ್ದರೆ ನಮ್ಮ ರೈತರು ಖುಷಿಯಾಗಿರ್ತಾರೆ, ನಮ್ಮ ಗ್ರಾಹಕರು ಚೆನ್ನಾಗಿರ್ತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ.
ಕಳೆದ ಒಂದು ವರ್ಷದಿಂದ ಟೊಮೊಟೊಗೆ ಉತ್ತಮ ಬೆಲೆ ಇಲ್ಲದೆ ಕಂಗಾಲಾಗಿದ್ದ ರೈತರು ಈಗ ಖುಷಿಯಾಗಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಟೊಮೊಟೊಗೆ ಉತ್ತಮ ಬೆಲೆ ಬಂದಿದೆ. ಚಿಕ್ಕಬಳ್ಳಾಪುರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಟೊಮೊಟೊ ಹದಿನೈದು ಕೆಜಿಯ ಒಂದು ಬಾಕ್ಸ್ಗೆ ಸರಾಸರಿ ಏಳ್ನೂರು ರೂಪಾಯಿಗೆ ಮಾರಾಟವಾಗ್ತಿದ್ದು ರೈತರಿಗೆ ಖುಷಿ ತಂದಿದೆ.
ಒಂದು ಅರ್ಧ ಎಕರೆ ಇವಾಗ ಬೆಳೀತಾ ಇದ್ದೀವಿ.
ಹಾಂ
ಮುಂಚೆ ಒಂದು ಎಕರೆ ಹಾಕಿದ್ದೆ, ಏನು ರೇಟ್ ಸಿಕ್ಕಲಿಲ್ಲ.
ಹಾಂ ಹಾಂ
ಅದರಿಂದ ಚಿಕ್ಕದಾಗಿ ಹಾಕಿದ್ದೀನಿ ಇವಾಗ.
ಹಾಂ ಈಗ ಕಡಿಮೆ ಹಾಕಿದ್ರೆ ರೇಟ್ ಸಿಕ್ಕಿದೆ.
ಚೆ ರೇಟ್ ಸಿಕ್ಕೈತೆ,
ಏನು ರೇಟ್ ಹೋಗಿದೆ ಈಗ?
ಆರುನೂರು ರೂಪಾಯಿ ಹೋಗೈತೆ.
ಹಾಂ, ಏನು ಅನ್ಸುತ್ತೆ?
ಹ್ಞೂ ಹೆಂಗೋ ಪರವಾಗಿಲ್ಲ ಅಂತ ಅನ್ನಿಸ್ತದೆ ಅಂತ ಅಷ್ಟೇ.
ಹಾಂ, ಈಗ ಅರ್ಧ ಎಕರೆಗೆ ಎಷ್ಟು ಬಂಡವಾಳ ಬಿದ್ದಿದೆ?
ಹ್ಞೂ ಒಂದು ಅರವತ್ತು ಎಪ್ಪತ್ತು ಸಾವಿರ ಬಿದ್ದೈತೆ.
ಹಾಂ, ಶಾಂಪಲ್ಗೆ ರೇಟ್ ಸಿಕ್ಕಿದೆ, ಯಾವ ಥರ ಖುಷಿ ಆಗುತ್ತೆ?
ಹ್ಞೂ ಯಾವ ಥರನೋ ಇನ್ನೂ ಇದೇ ರೇಟೇ ಇದ್ದರೆ ಪರವಾಗಿಲ್ಲ, ಇಲ್ದೋದ್ರೆ ಏನು ಮಾಡೋದು?
ಹಾಂ ಹಾಂ
ಹಾಂ, ಏನು ಮಾಡೋಕ್ಕಾಗಲ್ಲ.
ಹಾಂ
ಇದೇ ರೇಟ್ ಇದ್ದರೆ ಏನಾರು ಅಷ್ಟು ಕಾಸು ಆಗ್ತದೆ.
ಹಾಂ ಹಾಂ.
ಒಟ್ನಲ್ಲಿ ಕಿಚನ್ ಕ್ವೀನ್ ಕೆಂಪು ಸುಂದರಿ ಟೊಮೊಟೊಗೆ ಈಗ ಮತ್ತೆ ಮಾರುಕಟ್ಟೆಯಲ್ಲಿ ಭಾರೀ ಬೇಡಿಕೆ ಬಂದಿದೆ. ಕೆಜಿ ಆಪಲ್ ಬೆಲೆ ನೂರು ರೂಪಾಯಿ ಇದ್ರೆ ಟೊಮೊಟೊ ಬೆಲೆಯು ಸರಿ ಸಮಾನವಾಗಿ ಬರ್ತಿದೆ. ಮಾರುಕಟ್ಟೆಯಲ್ಲಿ ಎಲ್ಲಿ ನೋಡಿದ್ರೂ ಆಪಲ್ ಕಾಣಿಸುತ್ತಿದೆ, ಆದ್ರೆ ಟೊಮೊಟೊ ಕಣ್ಮರೆಯಾಗ್ತಿದೆ. ಅದಕ್ಕೆ ಅನ್ನೋದು ಅತ್ತೆಗೊಂದು ಕಾಲ, ಸೊಸೆಗೂ ಒಂದು ಕಾಲ. Towdanahalli Ramesh, C T V news, Chikkaballapur.